ಪ್ರಧಾನಮಂತ್ರಿ ನರೇಂದ್ರ ಮೋದಿ ನವೆಂಬರ್ ಇಪ್ಪತ್ತ ಎಂಟು ಶುಕ್ರವಾರದಂದು ಮಂಗಳೂರು ಮೂಲಕ ಉಡುಪಿಗೆ ಬಂದು ಹೋದರು. ಅವರ ಪ್ರವಾಸ ಕಾರ್ಯಕ್ರಮ ಈಗ ವಿವಾದಕ್ಕೆ ಈಡಾಗಿದೆ.
ಕಾರಣ, ಮೋದಿಯವರ ಕಾರ್ಯಕ್ರಮಕ್ಕೆ ಬೃಹತ್ ಪ್ರಮಾಣದ ದೇಣಿಗೆ ನೀಡಿದವರಿಗೆ ಭರವಸೆ ನೀಡಿದಂತೆ ಮೋದಿಯವರ ಜೊತೆ ವೇದಿಕೆಯಲ್ಲಿ ಕುಳಿತುಕೊಳ್ಳುವ ಅವಕಾಶ ಮಾಡಿಕೊಡುವಲ್ಲಿ ಪರ್ಯಾಯ ಶ್ರೀ ಪುತ್ತಿಗೆ ಮಠ ವಿಫಲವಾಗಿದೆ. ಅದಕ್ಕೆಲ್ಲ ಈಗ ಎಸ್ಪಿಜಿಯನ್ನ ಹೊಣೆಗಾರ ಎಂದು ಹೇಳಲಾಗುತ್ತಿದೆ. ಉಡುಪಿ ಪರ್ಯಾಯ ಶ್ರೀ ಪುತ್ತಿಗೆ ಮಠದ ಶ್ರೀ ಸುಗುಣೇಂದ್ರ ತೀರ್ಥ ಸ್ವಾಮೀಜಿಯವರು ಶ್ರೀ ಕೃಷ್ಣ ಮಠದಲ್ಲಿ ಆಯೋಜಿಸಿದ ಲಕ್ಷಕಂಠ ಗೀತಾ ಪಾರಾಯಣ ಮತ್ತು ಕನಕನ ಕಿಂಡಿಗೆ ಸ್ವರ್ಣಲೇಪಿತ ಕವಚ ಅರ್ಪಣೆ ಕಾರ್ಯಕ್ರಮವನ್ನ ಸ್ಥಳೀಯ ಬಿಜೆಪಿ ನಾಯಕರು ಹೈಜಾಕ್ ಮಾಡಿ ಗೊಂದಲಗಳನ್ನ ಉಂಟು ಮಾಡಿದರೆಂಬ ಆರೋಪ ಕೇಳಿಬರುತ್ತದೆ. ಆಯೋಜಕರು ಎಲ್ಲವನ್ನ ಬಿಜೆಪಿ ನಾಯಕರು ಮಾಡಿದ್ದಾರೆ, ನಮ್ಮ ಕೈಗಳನ್ನ ಕಟ್ಟಿ ಹಾಕಲಾಗಿತ್ತು ಎಂದು ಪಿಸು ಮಾತುಗಳಲ್ಲಿ ಹೇಳುತ್ತಿದ್ದಾರೆ. ನಮ್ಮದೇನಿಲ್ಲ, ಎಲ್ಲ ಎಸ್ಪಿಜಿ ಅವರದ್ದು ಎಂದು ಬಿಜೆಪಿ ಹೇಳುತ್ತಿದೆ. ಸದ್ಯ ಎಸ್ಪಿಜಿ ಬಳಿ ಹೋಗಿ ವಿವರಣೆ ಕೇಳುವಂತಿಲ್ಲ, ಕೇಳಿದರೂ ಅದಕ್ಕೆ ಉತ್ತರ ಕೊಡಬೇಕಾದ ದರ್ದು ಎಸ್ಪಿಜಿಗೆ ಇಲ್ಲ. ಕನಕನ ಕಿಂಡಿಗೆ ಸ್ವರ್ಣಲೇಪಿತ ಕವಚ ಅರ್ಪಿಸಿದ್ದ ದಾನಿ ಪ್ರಮೋದ್ ಮಧ್ವರಾಜ್ ಅವರಿಗೂ ಕಾರ್ಯಕ್ರಮಕ್ಕೆ ಪಾಸ ಸಿಗಲಿಲ್ಲ. ಅತ್ಯಂತ ಸುಸಂಸ್ಕೃತ ವರ್ತನೆ ತೋರಿಸಿದ ಅವರು ತಮ್ಮ ನೋವನ್ನ ಬಹಿರಂಗವಾಗಿ ಎಲ್ಲೂ ವ್ಯಕ್ತಪಡಿಸಲಿಲ್ಲ. ಕನಕನ ಗುಡಿಗೂ ಕನಕನ ಕಿಂಡಿಗೂ ಪ್ರಮೋದ್ ಮಧ್ವರಾಜ್ ಕುಟುಂಬಕ್ಕೂ ಅವಿನಾಭಾವ ಸಂಬಂಧವಿದೆ. ಅದನ್ನ ಪ್ರಮೋದ್ ಮಧ್ವರಾಜ್ ಸದಾ ನೆನಪಿಸಿಕೊಳ್ತಾರೆ. ಮಧ್ವರಾಜ, ನನಗೆ ಮೋದಿಯವರನ್ನ ನೋಡಬೇಕು ಎಂಬ ಮನಸ್ಸಿತ್ತು, ಆದರೆ ಪಾಸ್ ಸಿಗ್ಲಿಲ್ಲ. ರೋಡ್ ಶೋ ನೋಡಲು ಬಂದರೆ ಅದಕ್ಕೆ ಬೇರೆ ಅರ್ಥ ಬರಬಹುದೆಂಬ ಕಾರಣಕ್ಕೆ ಬರಲಿಲ್ಲ. ಬದಲು ಮನೆಯಲ್ಲಿ ಕುಳಿತು ಟಿವಿಯಲ್ಲಿ ಮೋದಿಯವರ ಕಾರ್ಯಕ್ರಮವನ್ನ ನೋಡಿದೆ ಎಂದು ಮಾಧ್ಯಮಗಳ ಎದುರು ಹೇಳುವ ಮೂಲಕ ವಿವಾದವಾಗುವ ಸಂಗತಿಯ ತೀವ್ರತೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡಿದ್ದಾರೆ. ಇನ್ನು ಕಾರ್ಯಕ್ರಮಕ್ಕೆ ನಾಲ್ಕು ಕೋಟಿ ರೂಪಾಯಿಗೂ ಅಧಿಕ ಖರ್ಚಿದೆ, ದಾನ ಮಾಡಿ ಎಂದು ದಾನಿಗಳಿಗೆ ಮನವಿ ಮಾಡಿದ ಮಠದವರು ಆಯೋಜಕರು ಕೋಟಿಯ ಚೆಕ್ಗಳನ್ನ ಪಡೆದುಕೊಂಡ್ರೆ ವಿನಃ ತಾವು ಭರವಸೆಯನ್ನ ನೀಡಿದಂತೆ ನಡೆದುಕೊಳ್ಳಿಲ್ಲ. ಎಸ್ಪಿಜಿಯವರು ಮಠದ ಅಧಿಕಾರಿಗಳಿಗೂ ಪಾಸ್ ಕೊಟ್ಟಿಲ್ಲ ಎಂಬ ವಾದವನ್ನ ಮುಂದಿಟ್ಟುಕೊಂಡು ತಮ್ಮ ಅಸಹಾಯಕತೆಯನ್ನ ವ್ಯಕ್ತಪಡಿಸಿದ್ದಾರೆ. ಕ್ಲೋಸ್ ಪ್ರಾಕ್ಸಿಮಿಟಿ ಪಾಸ್ ಕೋರಿದೆವು, ಆದರೆ ಎಸ್ಪಿಜಿಯವರು ಕೊಡ್ಲಿಲ್ಲ. ನಾವು ಕೊಟ್ಟ ಪಟ್ಟಿಗೆ ಪ್ರಧಾನಮಂತ್ರಿಯವರ ಕಾರ್ಯಾಲಯ ಅನುಮತಿ ನೀಡಲಿಲ್ಲ ಎಂದು ಮಠದವರು ಹೇಳುತ್ತಿದ್ದಾರೆ. ಹಾಗಾದ್ರೆ ಬೇರೆ ಪಟ್ಟಿ ರವಾನೆಯಾಗಿತ್ತೆ? ಹೌದಾದ್ರೆ ಆ ಪಟ್ಟಿಯನ್ನ ತಯಾರಿಸಿದವರು ಯಾರು ಎಂಬ ಪ್ರಶ್ನೆ ಬಂದಾಗ ಸಂಶಯದ ಬೆರಳು ಉಡುಪಿ ಬಿಜೆಪಿಯನ್ನ ತೋರಿಸುತ್ತೆ. ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಅವರ ಸಹೋದರ ಮೋದಿ ಅವರ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸನ ಪಡೆದಿದ್ರು. ದಕ್ಷಿಣ ಕನ್ನಡ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟರು ಉಡುಪಿ ಹೆಲಿಪ್ಯಾಡ್ನಲ್ಲಿ ಮೋದಿಯವರಿಗೆ ಕೈ ಮುಗಿದು ಮರಳಿದ್ರು. ಉಡುಪಿ ಮಠದ ಕಾರ್ಯಕ್ರಮದ ಪ್ರಮುಖ ಪದಾಧಿಕಾರಿಯಾಗಿದ್ದ ಮಾಜಿ ಶಾಸಕ ರಘುಪತಿ ಭಟ್ಟರಿಗೂ ವೇದಿಕೆಯ ಬಳಿ ಸ್ಥಾನ ಸಿಗಲಿಲ್ಲ. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಉಡುಪಿ ಬಿಜೆಪಿ ಆಹ್ವಾನಿತರ ಪಟ್ಟಿ ಪಾಸ್ ನೀಡಬೇಕಾದವರ ಪಟ್ಟಿಯನ್ನ ಅಂತಿಮಗೊಳಿಸುವಲ್ಲಿ ಕೈಯಾಡಿಸಿದೆ ಎಂಬ ಸಂಶಯಕ್ಕೆ ಒಂದಷ್ಟು ಪುರಾವೆಗಳು ತನ್ನಿಂದ ತಾನೇ ದೊರೆಯುತ್ತವೆ.
ಮಠದವರು ಕೂಡ ಈ ವಿಷಯದಲ್ಲಿ ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಂಡಿರುವುದು ಸ್ಪಷ್ಟವಾಗತ್ತೆ. ದಾನಿಗಳಿಂದ ಹಣ ಸಂಗ್ರಹ ಮಾಡಲು ಮಠದವರು ಮೋದಿ ಹೆಸರನ್ನ ಬಳಸಿದ್ರು. ಧರ್ಮದ ಜೊತೆ ರಾಜಕೀಯ ಸೇರಿದ್ರೆ ಏನಾಗುತ್ತೆ ಎಂಬುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಕೊಡುಗೈ ದಾನಿಗಳಿಗೆ ಕ್ಲೋಸ್ ಪ್ರಾಕ್ಸಿಮಿಟಿ ಪಾಸ್ ಲಭಿಸಿತ್ತು. ಅವರೆದುರಿನಿಂದ ಪ್ರಧಾನಿಯವರು ಮುಂದೆ ಸಾಗುವಾಗ ಕೈ ಮುಗಿಯುವ ಅವಕಾಶ ಸಿಕ್ಕಿತ್ತು. ಆದ್ರೆ ಭರವಸೆ ಕೊಟ್ಟಂತೆ ವೇದಿಕೆಯಲ್ಲಿ ಪ್ರಧಾನಿ ಜೊತೆ ಆಸೀನರಾಗುವ ಅವಕಾಶ ಲಭಿಸಲಿಲ್ಲ. ವೇದಿಕೆಯಿಂದ ಕೆಳಗೆ ಸಭೆಯಲ್ಲಿ ಕುಳಿತುಕೊಳ್ಳಲು ಕನಿಷ್ಠ ಆಸನ ವ್ಯವಸ್ಥೆಯೂ ಲಭಿಸಲಿಲ್ಲ. ನೆಲದ ಮೇಲೆ ಕುಳಿತು ಮೋದಿಯವರನ್ನ ನೋಡಿದ ತೃಪ್ತಿ ಅವರದ್ದಾಗಿದೆ. ಧರ್ಮ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಇರುವ ಅವರಾರೂ ಈ ಬಗ್ಗೆ ಚಕಾರ ಎತ್ತಿಲ್ಲ. ಅವರ